ಫೋಟೋ ತೆಗೆಯೋದು ಮುಖ್ಯ ಅಲ್ಲ, ಸ್ಟೇಟಸ್ ಹಾಕೋದು ಮುಖ್ಯ ಅಲ್ಲ, ನಾಳೆ ಮಧ್ಯಾಹ್ನ 2 ಗಂಟೆಗೆ ಬರೋದು ಮುಖ್ಯ. ನಾಳೆ ಮಧ್ಯಾಹ್ನ 2 ಗಂಟೆಗೆ ಇಲ್ಲಿ ಗಂಡಸು ಹೆಂಗಸು ಅನ್ನೋದೇನಿಲ್ಲ, ಎಲ್ಲ ಸಮಾನರು. ಗಂಡಸರು ಬರ್ಬೋದು, ಹೆಂಗಸರು ಬರ್ಬೋದು, ಎಲ್ಲರೂ ಬರ್ಬೋದು ಪ್ರಸಾದ ಸ್ವೀಕರಿಸಕ್ಕೆ. ಎಲ್ಲರೂ ಸಮಾನರೇ ಭೈರವನ್ಗೆ, ಎಲ್ಲರೂ ಬರ್ಬೋದು. ದುಡ್ಡು ಕೊಡೋದು ಮುಖ್ಯ ಅಲ್ಲ. ನಾಳೆ ಮಧ್ಯಾಹ್ನ 2 ಗಂಟೆಗೆ ಎಲ್ಲರೂ ಬಂದು ಪ್ರಸಾದ ಸ್ವೀಕರಿಸಿ ಅರಮನೆ ಹನುಮಂತನಹಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಯಶಸ್ಸುಗೊಳಿಸಬೇಕು ಭೈರವೇಶ್ವರನ ಬಂಗಿ ಸೇವೆನ. ಹುಲಿ.
ಜೀವನದಲ್ಲಿ ಸುಮಾರು ಕಷ್ಟಗಳನ್ನ ನೋಡಿದ್ದೀನಿ, ಸುಮಾರು ತೊಂದರೆಗಳನ್ನ ಫೇಸ್ ಮಾಡಿದ್ದೀನಿ. ನನಗೆ ಕೊನೆಯಲ್ಲಿ ಕೈ ಹಿಡ್ದಿದ್ದು ನಮ್ಮನೆ ದೇವರು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ ತೋರಿಸ್ತೀನಿ ರೀ. ಅಲ್ಲಿ ಗೋಮಾತೆ ಎಷ್ಟು ಕ್ಯೂಟಾಗಿ ನನ್ನನ್ನು ನೋಡ್ತಿದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಆ ಗೋಮಾತೆಗೆ ನಾನು ಈ ಸಾಂಗ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Welcome back to Deepu Gowda YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನೋಡಿ ಇಷ್ಟು ಚೆನ್ನಾಗಿದ್ದೀನಿ ಅಂತ. ಇವತ್ತು ಇಷ್ಟು ಚೆನ್ನಾಗೇ ಎಲ್ಲಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಅಂದರೆ ನಮ್ಮನೆ ದೇವರಿಗೆ ವಡೇ ಭೈರವೇಶ್ವರ ಟೆಂಪಲಿಗೆ ಹೋಗ್ತಿದ್ದೀನಿ. ಇವತ್ತು ಅಲ್ಲಿ ಜಾತ್ರೆ ನಡೀತಿದೆ, ತೇರು ಕೂಡ ಇದೆ. ಬನ್ನಿ, ಅಲ್ಲಿ ನಿಮಗೆ ಯಾವ್ಯಾವ ಥರ ಸಂಪ್ರದಾಯ ಇರುತ್ತೆ, ದೇವ್ರದ್ದು ಯಾವ್ಯಾವ ಥರ ಪಾಲಿಸ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ.
ಮಾಗಡಿಯಿಂದ ಹೊಸದುರ್ಗದ ಮಲಾಸಿ ಹುಲಿದುರ್ಗ ಹೋಗಿ ಅರಮನೆ ಹೊನ್ನಾಪಳ್ಳಿ, ಆಮೇಲೆ ಅದಾದಮೇಲೆ ಯಾಮಗಿರಪ್ಪನ ಬೆಟ್ಟ.
ಆಮೇಲೆ ಒಡೆ ಭೈರವನ
ನಮ್ಮ ಮಾಮ ಹಾಕಿದ ಸ್ಟೋರಿನ ಕೇಳ್ಕೊಂಡು ಫುಲ್ಲು ಡೀಪಾಗಿ ನಿದ್ದೆ ಮಾಡಿಕೊಂಡೆ. ಒಂದು ರೌಂಡ್ ಚೆನ್ನಾಗಿ ನಿದ್ದೆ ಮಾಡಿ ಎದ್ದೇಳುವಷ್ಟರಲ್ಲಿ ನಮ್ಮ ಒಡೆ ಭೈರವೇಶ್ವರನ ಬೆಟ್ಟ ಕಾಣಿಸ್ತಿತ್ತು ದೂರದಿಂದ. ಅದನ್ನ ನೋಡೋದಕ್ಕೆ ಅಂತ ತಕ್ಷಣ ಎದ್ದು ಅದನ್ನು ನೋಡಿ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇದು ಒಡೆ ಭೈರವನ ದೇವಸ್ಥಾನದ ಎಂಟ್ರೆನ್ಸ್. ಇದ್ರೊಳಗಡೆಯಿಂದ ಹೋಗಬೇಕು ಎಂಟ್ರೆನ್ಸ್ ಗುಡಿಗೆ. ಮತ್ತು ಪ್ರತಿ ವರ್ಷವೂ ಕೂಡ ಮಜ್ಜಿಗೆ ಪಾನಕ ಕೊಡ್ತಾ ಇರ್ತಾರೆ, ಅದನ್ನು ಮಾತ್ರ ಎಲ್ಲರಿಗೂ ಹಂಚ್ತಿರ್ತಾರೆ. ಅದು ಕಾರ್ ಹತ್ರನೇ ಬಂದು ಇದು ಒಂದು ನಮಗೆ ಖುಷಿ ವಿಷಯ ಅಂತ ಅಂದರೆ ಎಲ್ಲರಿಗೂ ಈ ಭಾಗ್ಯ ಸಿಗಲ್ಲ ಅಂತ ಅಂದ್ಕೊತೀನಿ. ನಾನು ಸ್ವಲ್ಪ ಸ್ಪೆಷಲ್ ಅಲ್ವಾ, ಅದಕ್ಕೆ ನಂಗೆ ಸಿಕ್ಕಿದೆ. ಕೊನೆಗೂ 1 ಅವರ್ ಜರ್ನಿ ಮಾಡಿಕೊಂಡು ನಮ್ಮ ಒಡೆ ಭೈರವೇಶ್ವರನ ನೋಡೋದಕ್ಕೆ ಅಂತ ಬಂದೆ. ದೂರ
ಸಿಕ್ಕಾಪಟ್ಟೆ ಜನ, ಕಾರ್ ಇಲ್ಲೇ ಪಾರ್ಕ್ ಮಾಡಿ ಹೋಗ್ತೀವಿ. ತೋರಿಸ್ತೀನಿ ಹೆಂಗಿದಾರೆ ನಮ್ಮ ದೇವ್ರಂತ. ಈ ಫುಲ್ಲು ಬೆಟ್ಟ ಎಲ್ಲ ಅವಂದೇ, ವಡೆ ಭೈರವೇಶ್ವರ.
ದೂರದಿಂದ ನೋಡೋದಕ್ಕೆ ಅಷ್ಟೊಂದು ಜನ ಇಲ್ಲ ಅಂತ ಅನಿಸುತ್ತೆ, ಹತ್ರದಿಂದ ನೋಡಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಒಂದು ಮಾರ್ನಿಂಗ್ ಒಂದು 7 ಗಂಟೆ ಇಲ್ಲ 8 ಗಂಟೆ ಹಂಗೆ ಬಂದರೆ ತಂದೆ ದರ್ಶನ ಫುಲ್ಲು ಖಾಲಿ ಇರುತ್ತೆ, ಆರಾಮಾಗಿ ದರ್ಶನ ಆಗತ್ತೆ. ಎಂಟ್ರೆನ್ಸಲ್ಲಿ ಶಿವಂದು ವಿಗ್ರಹನ ಇಟ್ಟು ಅದಕ್ಕೆ ಅಲಂಕಾರ ಮಾಡ್ತಿದ್ರು ನಾವು ಹೋಗೋ ಟೈಮಲ್ಲಿ. ಹತ್ರದಿಂದ ತೋರಿಸ್ತೀನಿ ಎಷ್ಟು ಜನ ಇದ್ದಾರೆ ಅಂತ, ನೀವೇ ಕೌಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಸಾರಿ, ಜಸ್ಟ್ ಜೋಕ್ ಮಾಡಿದೆ ಅಷ್ಟೆ. ಇವಾಗ ನಾನು ನಿಮಗೆ ಹೇಳೋ ವಿಷಯ ಸ್ವಲ್ಪ ಜನಕ್ಕೆ ಶಾಕ್ ಅಂತ ಅನಿಸುತ್ತೆ, ಸ್ವಲ್ಪ ಜನಕ್ಕೆ ಈ ವಿಷಯ ಗೊತ್ತೂ ಇರುತ್ತೆ. ಈ ವಡೆ ಭೈರವೇಶ್ವರನ ದೇವಸ್ಥಾನದಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ ಎಣ್ಣೆ. ಭಗವಂತನಿಗೆ ಎಣ್ಣೆನ ಕೊಟ್ಟು ಅವನಿಗೆ ಏನೇ ಕೇಳ್ಕೊಂಡ್ರು ಅವನು ನೆರವೇರಿಸ್ತಾನೆ ಅನ್ನೋ ಒಂದು ದೊಡ್ಡ ನಂಬಿಕೆ ಇದೆ. ಹಾಂ, ಇಲ್ಲಿಟ್ಟಿದ್ದಾರೆ ನೋಡಿ ಎಣ್ಣೆನ. ಯಾವ್ಯಾವ ಥರ ಬ್ರ್ಯಾಂಡ್ ಬೇಕು, ಯಾವ್ಯಾವ ಬೇಕು ಅನ್ನೋದು ಎಲ್ಲ ಇರುತ್ತೆ. ಬಂಡಿ ಸಾರಾಯಿ ಕೂಡ ಸಿಗತ್ತೆ. ಪ್ರತಿ ವರ್ಷ ಸಂಕ್ರಾಂತಿ ಕಳೆದು ನೆಕ್ಸ್ಟ್ ಡೇಗೆ ತಂದೆದು ಪೂಜೆ ಇರುತ್ತೆ ಮತ್ತು ತೇರಿರುತ್ತೆ. ಅದು ಮಾರನೇ ದಿನ ಬಂಡಿ ಸಾರಾಯಿ ಅಂತ ಸೇವೆನ ಸಲ್ಲಿಸೋ ಕಾರ್ಯಕ್ರಮನೂ ಇರುತ್ತೆ. ಯಾರಿಗೆಲ್ಲ ಇಷ್ಟ ಅದೆಯೋ ನೆಕ್ಸ್ಟ್ ಇಯರಿಂದ ಬಂದು ಫ್ರೀಯಾಗಿ ಎಣ್ಣೆ ಕುಡಿಬೋದು. ಹುಡುಗ ಹುಡುಗಿ ಅನ್ನೋ ಭೇದ ಭಾವ 1% ಇಲ್ಲ ಕಣ್ರಿ. ನಮ್ಮ ಒಡೆ ಭೈರವೇಶ್ವರನಿಗೆ ಯಾವ ರೀತಿಲಿ ಸೇವೆ ಸಲ್ಲಿಸಿದ್ರು ಅವ್ನು ತಗೊತಾನೆ. ಇಲ್ಲಿ ಮೇನ್ ಹೇಳಬೇಕು ಅಂತ ಅಂದರೆ ಕೋಟಿಗೆ ಬದುಕಿರೋನು ಸರಿ, ಏನೂ ಇಲ್ದಲೇ ಇರೋನು ಸರಿನೇ, ಇಲ್ಲಿ ತಂದೆಗೆ ಬಂದು ಭಿಕ್ಷೆ ಬೇಡಿದ್ರೆ ಅವನು ಕೇಳಿದ್ನ ಎಲ್ಲ ಕಲ್ಪಿಸ್ತಾನೆ. ತಿರ್ಗಾ ನಮ್ಮ ಜೀವನದಲ್ಲಿ ಏನೇ ತಪ್ಪು ಮಾಡಿದರೂ ಅದಕ್ಕೆಲ್ಲ ಕ್ಷಮಿಸ್ತಾನೆ ಅನ್ನೋದು ಒಂದು ಚಿಕ್ಕ ನಂಬಿಕೆ.
ಎಲೆ ಎಲ್ಲ ಒಂದ್ ಕಡೆಗೆ ಹಾಕಿ, ಜ್ಯೂಸ್ ಕುಡಿದವರು ಗ್ಲಾಸ್ ಎಲ್ಲ ಒಂದ್ ಕಡೆ ಹಾಕಿ. ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿ. ಫೋಟೋ ತೆಗೆಯೋದು ಮುಖ್ಯ ಅಲ್ಲ, ಸ್ಟೇಟಸ್ ಹಾಕೋದು ಮುಖ್ಯ ಅಲ್ಲ, ನಾಳೆ ಮಧ್ಯಾಹ್ನ 2 ಗಂಟೆಗೆ ಬರೋದು ಮುಖ್ಯ. ನಾಳೆ ಮಧ್ಯಾಹ್ನ 2 ಗಂಟೆಗೆ ಇಲ್ಲಿ ಗಂಡಸು ಹೆಂಗಸು ಅನ್ನೋದೇನಿಲ್ಲ, ಎಲ್ಲ ಸಮಾನರು. ಗಂಡಸರು ಬರ್ಬೋದು, ಹೆಂಗಸರು ಬರ್ಬೋದು, ಎಲ್ಲರೂ ಬರ್ಬೋದು ಪ್ರಸಾದ ಸ್ವೀಕರಿಸಕ್ಕೆ. ಎಲ್ಲರೂ ಸಮಾನರೇ ಭೈರವನ್ಗೆ, ಎಲ್ಲರೂ ಬರ್ಬೋದು. ದುಡ್ಡು ಕೊಡೋದು ಮುಖ್ಯ ಅಲ್ಲ. ನಾಳೆ ಮಧ್ಯಾಹ್ನ 2 ಗಂಟೆಗೆ ಎಲ್ಲರೂ ಬಂದು ಪ್ರಸಾದ ಸ್ವೀಕರಿಸಿ ಅರಮನೆ ಹನುಮಂತನಹಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಯಶಸ್ಸುಗೊಳಿಸಬೇಕು ಭೈರವೇಶ್ವರನ ಬಂಗಿ ಸೇವೆನ.
ಹಾಂ, ಮತ್ತು ನೀವೇ ಕೇಳಿಸ್ಕೊಂಡ್ರಿ ಅಲ್ವಾ, ಹೆಣ್ಣು ಗಂಡು ಅನ್ನೋ ಭೇದ ಇಲ್ಲ ನಮ್ಮ ತಂದೆಗೆ. ಯಾರು ಬೇಕಾದರೂ ಬಂದು ಎಷ್ಟು ಬೇಕಾದರೂ ಕುಡ್ದು ತಿಂದು ಹೋಗ್ಬೋದು. ಮೇಲ್ಗಡೆ ಇಷ್ಟು ರಶ್ ಇರೋದ್ರಿಂದ ಪೂಜೆ ಮಾಡೋಕ್ಕಾಗಲ್ಲ ಅಂತ ಕೆಳಗಡೆನೆ ಎಲ್ಲರೂ ಬಂದು ಕಡ್ಡಿ ಹಚ್ಚಿ ಹೋಗ್ತಿದ್ದಾರೆ. ಬಟ್ ಇಲ್ಲಿ ತುಂಬ ಜೇನಿದೆ, ಏನಾದರೂ ಜಾಸ್ತಿ ಹೊಗೆ ತುಂಬಿಸ್ಕೊಂಡು ಜೇನೆಲ್ಲ ಬರೋ ಸಾಧ್ಯತೆಯೂ ಇದೆ. ಬಟ್ ಇದನ್ನು ಯಾರೂ ಫಾಲೋ ಮಾಡಲ್ಲ, ದಯವಿಟ್ಟು ನೆಕ್ಸ್ಟ್ ಟೈಮ್ ಇದನ್ನು ಫಾಲೋ ಮಾಡಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಇವರೆಲ್ಲ ಯಾರು ಅಂತ ಅಂದ್ಕೊಂಡ್ರೆ, ಇವರೆಲ್ಲ ಬಾಯಿಗೆ ಬೀಗ ಹಾಕ್ಕೊಂಡು ಉಜ್ಜಿನಿಯಿಂದ ನಡ್ಕೊಂಡು ಬರ್ತಿದ್ದಾರೆ ನನ್ನ ತಂದೆ ಸ್ಥಾನಕ್ಕೆ. ಇವ್ರು ಬರೋ ಟೈಮಲ್ಲಿ ಯಾರೂ ಕೂಡ ಮೆಟ್ಲತ್ರ ಇರಬಾರ್ದು, ಯಾರನ್ನೂ ನೋಡೋದಿಲ್ಲ, ಇವರು ತಳ್ಕೊಂಡು ಹೋಗ್ತಾ ಇರ್ತಾರೆ. ಮೇಲ್ಗಡೆ ವಡೆ ಭೈರವೇಶ್ವರ ತಂದ್ರೆ ಇದ್ರೆ, ಕೆಳಗಡೆ ವರದರಾಯ ಸ್ವಾಮಿ ಇದ್ದಾರೆ. ಇವ್ರದ್ದೇ ತೇರು ನಡೆಯೋದು, ಇಲ್ಲೇ ಜಾತ್ರೆನೂ ಕೂಡ ನಡೆಯುತ್ತೆ. ಇವ್ರನ್ನ ತೇರಲ್ಲಿ ಕುಣಿಸಿ 3 ಪ್ರದಕ್ಷಿಣೆ ಬಂದು ಅದಾದಮೇಲೆ ನಾಳೆ ಬಂಡಿ ಸೇವೆ ಇರುತ್ತೆ.
ಇಲ್ಲಿ ಅಡುಗೆ ಮಾಡ್ಕೊಂಡು ಬ್ಲಡ್ ಡೊನೇಟಿಂದ ಹಿಡಿದು ಎಲ್ಲ ಆ ಥರ ಇದೆ. ಇದು ತೇರು.
ರಥ ಬರುವಂತಹ ಶ್ರೀ ಹೇಮಗಿರಿ ವರದರಾಜ ಸ್ವಾಮಿ ರವರ ರಥ ಚಾಲನೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗುತ್ತೆ. ರಥ ಚಾಲನೆಗೆ ಕ್ಷಣಗಣನೆ ನಡೀತಾ ಇದೆ. ನೀವೆಲ್ಲರೂ ರಥ ಚಾಲನೆಯನ್ನ ಕಣ್ತುಂಬಿಕೊಳ್ಬೋದು. ಈ ಒಂದು ರಥ ಚಾಲನೆಗೆ ವಿವಿಧ ಮಠಾಧಿಪತಿಗಳು ಆಗಮಿಸಿದ್ದಾರೆ.
ಎಲ್ಲ ಬೇಕು ಗುರು, ಎಲ್ಲ ಥರ ಇದೆ. ಸೂರ್ಯನೂ ಇದ್ದಾರೆ. ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಯ್ಸ್.
Drone drone drone.
ನಾನು ತೇರೆಲ್ಲ ಮುಗಿಸ್ಕೊಂಡು ಜಾತ್ರೆನ ನೋಡಿಕೊಂಡು ಕಡಲೆಪುರಿ ತೊಗೊಂಡೋಗೋಣ ಮನೆಗೆ ಅಂತ ಬಂದೆ. ಬಟ್ ನಾನು ಕ್ಯಾಮ್ರಾ ಎತ್ತಿದ್ರೆ ಸಾಕಪ್ಪ, ಸಿಕ್ಕಾಪಟ್ಟೆ ಜನ ಅಲ್ಲ, ಯಾರು ಇವಳು ಕ್ಯಾಮ್ರಾ ಇಟ್ಕೊಂಡು ಓಡಾಡ್ತಿದ್ದಾಳೆ ಅಂತ ನನ್ನನ್ನೇ ನೋಡ್ತಿದ್ರು. ಅದಕ್ಕೋಸ್ಕರ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಎಷ್ಟು ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಮಾತ್ರ ಮಾಡಿದ್ದೀನಿ. ಮೇನ್ ಪಾಯಿಂಟ್ ಹೇಳೋದೇ ಮರ್ತೋಗ್ಬಿಟ್ಟಿದ್ದೀನಿ. ನಮ್ಮ ಒಡೆ ಭೈರವೇಶ್ವರಂಗೆ ತಿರ್ಗಾ ವರದರಾಯ ಸ್ವಾಮಿಯವರಿಗೆ ಕಜ್ಜಾಯನ ಮಾಡಿ ಸೇವೆ ಸಲ್ಲಿಸೋದು ಇದೆ. ಯಾರ ಕೈಲೆಲ್ಲ ಕಜ್ಜಾಯ ಮಾಡ್ಕೊಂಬರೋಕ್ಕಾಗುತ್ತೋ ಅವರೆಲ್ಲ ಮಾಡಿಕೊಂಡು ತಲೆ ಮೇಲೆ ಇಟ್ಕೊಂಡು ಎಲ್ಲರಿಗೂ ಕೊಡ್ತಿರ್ತಾರೆ. ಇದು ಒಂಥರ ಸೇವೆನೇ. ನಿಮಗೆ ಈ ಥರ ಸಂಪ್ರದಾಯ ಎಲ್ಲ ಗೊತ್ತಿತ್ತಾ? ನಿಮ್ಮೂರ ಕಡೆನೂ ಈ ಥರ ಎಲ್ಲ ಮಾಡೋ ಹಾಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ನಮ್ಮ ಒಡೆ ಭೈರವೇಶ್ವರಂದು ಬೆಟ್ಟ. ಮತ್ತು ಪ್ರತಿದಿನ ಯಾರೂ ಈ ರಸ್ತೆಯಲ್ಲಿ ಓಡಾಡೋಕ್ಕಾಗೋದಿಲ್ಲ, ఎందుಕಂದರೆ ವಡೆ ಭೈರವೇಶ್ವರ ಅವರು ಸಂಚಾರ ಮಾಡ್ತಿರ್ತಾರೆ. ಅವ್ರ ಗೆಜ್ಜೆ ಸೌಂಡು ಜನಗಳಿಗೆ ಕೇಳಿಸುತ್ತೆ. ಮತ್ತು ಈ ಸುತ್ತಮುತ್ತ 1.5 ಕಿಲೋಮೀಟ್ರ್ ಯಾವ ಮನೆಯೂ ಇಲ್ಲ. ಅದಾದಮೇಲೆ ಮುಗಿಸ್ಕೊಂಡು ಅಲ್ಲೇ ಇರೋ ಎರಡು ದೇವಸ್ಥಾನಕ್ಕೆ ಹೋದ್ವಿ. ಒಂದು ಇದು ಶ್ರೀ ಕಾಳಿಕಾಂಬ ದೇವಿ ದೇವಸ್ಥಾನ. ತುಂಬ ಪವರ್ಫುಲ್ ತಾಯಿ ಮಾತ್ರ. ಯಾರಿಗೇನೆ ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣು ಬಿದ್ದಿದ್ರು ಈ ತಾಯಿ ಒಂದೇ ಕ್ಷಣದಲ್ಲಿ ತೆಗೆದು ಬಿಸಾಕ್ತಾಳೆ. ತಿರ್ಗಾ ಮತ್ತೊಂದು ಹೇಳಬೇಕಂತ ಅಂದರೆ, ಯಾರು ಮೈಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೋ ಅವ್ರು ಮಾತ್ರ ಈ ಸನ್ನಿಧಾನದ ಒಳಗಡೆ ಒಂದು ಹೆಜ್ಜೆನೂ ಇಡೋಕ್ಕಾಗೋದಿಲ್ಲ. ಪ್ರತಿ ಅಮಾವಾಸ್ಯೆ, ಪ್ರತಿ ಪೌರ್ಣಮಿಗೆ ತಾಯಿನ ಅಲಂಕಾರನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಗೊತ್ತಾ. ಫೋಟೋ ವಿಡಿಯೋ ದೇವ್ರದ್ದು ತೆಗಿಯೋ ಹಾಗೇ ಇಲ್ಲ. ಅಲ್ಲೇ ಆಲ್ಮೋಸ್ಟ್ ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವು ಹೋದಾಗ ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋನ ನಾನು ಮಾಡಿಕೊಂಡೆ. ದೇವರಲ್ಲಿ ತುಂಬ ವಿಶೇಷತೆ ಇದೆ ಈ ದೇವರಲ್ಲಿ ಅಂತ ಅಂದರೆ ತುಲಾಭಾರನೂ ಇದೆ, ತಾಯಿಗೆ ತೊಟ್ಲೂ ತೂಗ್ತಾರೆ. ನನಗೆ ಗೊತ್ತಿರೋ ಹಾಗೆ ಸ್ವಲ್ಪ ತಿಳ್ಕೊಂಡಿದ್ದೀನಿ ಈ ದೇವ್ರ ಬಗ್ಗೆ, ಇನ್ನು ತಿಳ್ಕೊಳ್ಳೋದು ತುಂಬ ಇದೆ.
ಗುರು ಇವಳು ಯಾವಾಗಲೂ ಮನೆ ದೇವ್ರ ವೀಡಿಯೋನೇ ಮಾಡ್ತಿರ್ತಾಳೆ, ಬರೀ ದೇವ್ರ ಕಡೆ ಸುತ್ತಾಡ್ತಿರ್ತಾಳೆ ಅಂತ ಅಂದ್ಕೊಂಡ್ರೂ ತಪ್ಪಿಲ್ಲ. ಈ ಪ್ರಪಂಚದಲ್ಲಿ ಜನಗಳ ಕಾಲು ಜನಗಳನ್ನ ನಂಬೋದ್ರಿಂದ ದೇವ್ರುಗಳನ್ನ ನಂಬಿದ್ರೆ ಮನಸ್ಸಿಗೇನು ನೆಮ್ಮದಿನೂ ಸಿಗುತ್ತೆ, ಮೋಸನೂ ಕೂಡ ಆಗಲ್ಲ.
ಈ ಹೂವು ದೇವ್ರಿಗೆ ಬಿಟ್ಟರೆ ಬೇರೆ ಯಾರು ಮುಟ್ಸಲ್ಲ. ಮುಟ್ಸಲ್ಲ, ದೇವ್ರಿಗೆ ಅಷ್ಟೇ ಇದು. ಇದು ದೇವ್ರ ಗಣಂಗು ಅಂತ.
ಮತ್ತು ಅಲ್ಲೇ ಇನ್ನೂ ಒಂದಿರೋ ಶ್ರೀ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಂತ ಅಂದರೆ ಕಂಪ್ಲೀಟಾಗಿ ಸಂಪ್ರದಾಯಸ್ಥ ಡ್ರೆಸ್ ಹಾಕ್ಕೊಂಡೆ ಒಳಗಡೆ ಎಂಟ್ರಿ ಕೊಡಬೇಕು. ನಾನು ಜೀನ್ಸ್ ಹಾಕ್ಕೊಂಡು ಹೋಗಿದ್ದೆ, ಬೈಸ್ಕೊಂಡೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕಾದ್ರೂ ದಯವಿಟ್ಟು ಸ್ವಲ್ಪ ಚೂಡಿದಾರ್ ಇಲ್ಲ ಸ್ಯಾರಿ ಹಾಕ್ಕೊಂಡು ಹೋಗಿ, ಆವಾಗಲೇ ಹೆಣ್ಮಕ್ಳಿಗೆ ಸ್ವಲ್ಪ ಮರ್ಯಾದೆ. ಈ ದೇವಸ್ಥಾನದಲ್ಲಿ ಇಷ್ಟು ಸಖತ್ತಾಗಿ ರೆಡಿ ಮಾಡಿದರು ಅಂತ ಅಂದರೆ ದೇವ್ರನ್ನ ಆಸಮ್ ಹೇಳಬೇಕಂತ ಅಂದರೆ. ತಿರ್ಗಾ ಉತ್ತರ ಕರ್ನಾಟಕದಿಂದ ತುಂಬ ಜನ ಬಂದಿದ್ದರು. ಶುಕ್ರವಾರ ತಾಯಿ ಹುಟ್ಟಿದ ದಿನ ಅಂತೆ, ಅವತ್ತಿನ ದಿನ ವಿಶೇಷತಾಗಿ ಪೂಜೆ ಮಾಡ್ತಿದ್ದಾರೆ. ತುಂಬ ಕಳಸಗಳನ್ನ ಇಟ್ಟು ಪೂಜೆ ಮಾಡ್ತಿದ್ರು. ನಾವು ಹೋಗೋ ಟೈಮಲ್ಲಿ 501 ಭಗವದ್ಗೀತೆನ ಇಟ್ಟು ಪೂಜೆ ಮಾಡ್ತಾರಂತೆ. ಅದನ್ನು ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆ ಕೊಡ್ತಾರಂತೆ. ತಿರ್ಗಾ ನಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಭಗವದ್ಗೀತೆನ ಕೊಟ್ಟು ಅವ್ರಿಗೆ ಅದನ್ನು ಪೂಜೆ ಮಾಡಿ ಅವ್ರು ನಮಗೆ ಕೊಡ್ತಾರಂತೆ. ಅದನ್ನು ಓದಲೇಬೇಕಂತೆ.
ಒಳಗಡೆ ಚೆನ್ನಾಗಿದೆ ಅಮ್ಮನ ದೇವಸ್ಥಾನ.
ಮತ್ತೆ ಅಲ್ಲಿಂದ ಸ್ವಲ್ಪ ದೂರ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನ ಸಖತ್ತಾಗಿದೆ ಹೇಳ್ಬೇಕಂತ ಅಂದರೆ. ಅಲ್ಲಿ ಗೋಮಾತೆಗಳು ಇದೆ. ಆ ವಿಡಿಯೋ ಹಾಕ್ತೀನಿ ನೋಡಿ, ಗೋಮಾತೆಗಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದಾವೆ ಅಂತ. ಬಟ್ ಇಲ್ಲಿ ತುಂಬ ಪ್ರಾಣಿಗಳನ್ನು ಸಾಕಿದ್ದಾರೆ. ಇದು ಮಾರ್ನಿಂಗ್ ಬಂದರೆ ಚೆನ್ನಾಗಿರುತ್ತೆ. ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂದರೆ ಎರಡೆರಡು ವಿಡಿಯೋ ಆಗಿಬಿಡುತ್ತೆ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಸುಮ್ಮನೆ. ನೋಡೋಣ.
ಇನ್ನೂ ಒಂದು ಖುಷಿ ವಿಚಾರ ಗೊತ್ತಾಯಿತು ನನಗೆ. 100 ರೂಪಾಯಿ ಕೊಟ್ಟರೆ ಚಾಪೆ, ದಿಂಬು, ಹೊತ್ಕೊಳ್ಳೋಕೆ ಬೆಡ್ಶೀಟು ಕೊಡ್ತಾರಂತೆ, ತಿರ್ಗಾ ಜಾಗನೂ ಕೊಡ್ತಾರಂತೆ, ತಿರ್ಗಾ ಮೂರೊತ್ತು ಊಟನೂ ಇರುತ್ತೆ. ಇಲ್ಲಿ ತಾಯಿ ಸೇವೆನ ನೋಡಿಕೊಂಡು, ತಾಯಿ ಪೂಜೆನ ನೋಡಿಕೊಂಡು ಕಣ್ ತುಂಬ ವಾಪಸ್ ಹೋಗ್ಬೋದು. ವಾಪಸ್ ಹೋಗೋ ಟೈಮಲ್ಲಿ ಆ ಚಾಪೆ, ದಿಂಬು ಎಲ್ಲ ಅವ್ರಿಗೆ ಕೊಟ್ಟರೆ 100 ರೂಪಾಯಿ ದುಡ್ಡು ವಾಪಸ್ ಕೊಡ್ತಾರಂತೆ. ಎಷ್ಟು ಖುಷಿ ಅಲ್ವಾ ಇದನ್ನೆಲ್ಲ ನೋಡ್ತಿದ್ರೆ. ಗೋಮಾತೆ ತೋರಿಸ್ತೀನಿ ಅಂತ ಹೇಳದ್ನಲ್ವಾ, ನೋಡಿ ಇದೇ ಗೋಮಾತೆ ಇರೋ ಸ್ಥಳ.
ಮಾತೆಗೂ ಕೂಡ ಒಂದೊಂದು ಹೆಸರಿದೆಯಂತೆ. ನಾನು ಬಂದೆ ಅಂತ ಬಂದಿದ್ಯೋ ಇಲ್ಲ ಊಟ ಸಿಗುತ್ತೆ ಅಂತ ಬಂದಿದ್ಯೋ ಗೊತ್ತಿಲ್ಲ. ಬಟ್ ನನ್ನ ಹತ್ರ ಏನೂ ಇಲ್ವೋ ಅಲ್ರೋ. ಎಷ್ಟು ಮುದ್ದಾಗಿದ್ದಾವೆ ಅಂತ ಅಂದರೆ ಸಕ್ಕತ್ತಾಗಿದ್ದಾವೆ. ಇದು ನೋಡಿ ಎಷ್ಟು ನೀವು ನೀಟಾಗಿ ನಡ್ಕೊಂಡು ಬರ್ತಿದೆ. ಇದನ್ನೆಲ್ಲ ನೋಡ್ತಿದ್ರೆ ನನ್ನ ಮ್ಯಾಕ್ಸ್ ನೆನಪಾಗ್ತಾ ಇದೆ ನನಗೆ.
ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಸಖತ್ತಾಗಿದೆ. ದೇವರು ಮಾತ್ರ ಸಖತ್ತಾಗಿದ್ದಾರೆ. ತುಂಬ ಖುಷಿ ಆಯಿತು ನನಗೆ ಇವತ್ತಿನ ದಿನ. ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ಎಲ್ಲೂ ಸಿಗೋಕ್ಕಾಗ್ದಲೇ ಇರೋಷ್ಟು ಪ್ರೀತಿ, ಎಲ್ಲೂ ಸಿಗೋಕ್ಕಾಗ್ದಲೇ ಇರೋಷ್ಟು ಭಕ್ತಿ ಈ ದೇವಸ್ಥಾನದ ಸನ್ನಿಧಾನದಲ್ಲಿ ಸಿಗುತ್ತೆ ಅನ್ನೋದಾದರೆ, ಪ್ರತಿದಿನಾನೂ ಅಷ್ಟೇ ದೇವಸ್ಥಾನಗಳನ್ನೇ ಸುತ್ತಾಡ್ಕೊಂಡು ಜೀವನ ಮಾಡ್ಬೋದು. ಆದರೆ ಹೊಟ್ಟೆಗೆ ಏನು ಮಾಡೋಣ, ತಿರ್ಗಾ ಮುಂದೆ ಲೈಫಿಗೆ ಏನು ಮಾಡೋಕ್ಕಾಗತ್ತೆ? ಎಲ್ಲರೂ ಸಂಪಾದನೆ ಮಾಡಲೇಬೇಕು. ಸಂಪಾದನೆ ಮಾಡೋದಕ್ಕೂ ಸಹ ಒಳ್ಳೆ ರೀತಿ, ಒಳ್ಳೆ ನೀತಿ ಸಂಪಾದನೆ ಮಾಡಿ. ಜಾಸ್ತಿ ಯಾರನ್ನೂ ನಂಬಕ್ಕೆ ಹೋಗಬೇಡಿ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ನೀವು ನಂಬಿರೋ ದೇವರಾಯಿತು ಅಂತ ಇರಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಎಲ್ಲರನ್ನೂ ಮೋಸ ಮಾಡ್ಬೋದು, ಆದರೆ ನಮ್ಮ ಕೈ ಹಿಡ್ದಿರೋ ದೇವರು ಯಾವುದಕ್ಕೆ ಕಾರಣಕ್ಕೂ ನಮಗೆ ಮೋಸ ಮಾಡೋಕ್ಕಾಗಲ್ಲ. ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಲೈಫಲ್ಲೂ ಇದನ್ನು ಅಳವಡಿಸ್ಕೊಂಡು ಬಾಳಿ. ನಾನು ಹಾಗೆ ಬಾಳ್ತಿದ್ದೀನಿ. ಪ್ರತಿ ಸಲ ದೇವಸ್ಥಾನಕ್ಕೆ ಹೋಗ್ತಿದ್ದಾಳೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನು ಯಾವತ್ತೂ ದೇವ್ರನ್ನೇ ನಂಬೋದು, ಮನುಷ್ಯರನ್ನಲ್ಲ. ಮನೆ ದೇವ್ರ ಜಾತ್ರೆ ನಿಮಗೆ ಇಷ್ಟ ಆಯಿತಾ? ನಮ್ಮ ಮನೆ ದೇವರು ಹೇಗೆಲ್ಲ ಮೆರೆದ್ರು ಅಂತ ನೀವು ನೋಡಿದ್ರಿ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವೀಡಿಯೋನ ಸಪೋರ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡೋದಕ್ಕೆ. ಮತ್ತೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನೀವು ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching my video.